ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ Mahi Motivation ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿರಿ, ಯಾವಾಗಲೂ ನಗ್ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಕೇಳ್ಕೊತಾ ಇದ್ದೀನಿ. ಗುರುರಾಯರ ಆಶೀರ್ವಾದ, ಸಂಪೂರ್ಣವಾದಂಥ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಕೂಡ ಸದಾಕಾಲ ಇರಲಿ. ರಾಯರು ಸದಾಕಾಲ ಎಲ್ಲರನ್ನೂ ಕೂಡ ನೆರಳಾಗಿ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಮ್ಮ ಪ್ರೀತಿಯ ರಾಯರ ಬಗ್ಗೆ ಎರಡು ಪ್ರೀತಿಯ ಮಾತುಗಳನ್ನು ಆಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅಂದರೆ ಗುರು ರಾಯರನ್ನ ನಾವು ಯಾಕೆ ಪೂಜಿಸಬೇಕು? ಕೆಲವರಲ್ಲಿ ಇರುವಂಥ ಒಂದು ಗೊಂದಲ, ರಾಯರನ್ನ ಪೂಜಿಸಿದ ಮೇಲೆ ನಮ್ಗೆ ಒಳ್ಳೇದಾಗತ್ತಾ? ಎಷ್ಟೋ ಜನ ಹೇಳ್ತಾರಲ್ವಾ, ರಾಯರ ಪಾದವನ್ನು ಹಿಡಿದ್ರೆ ಖಂಡಿತವಾಗ್ಲೂ ಕೂಡ ಅದು ಏನೇ ಕಷ್ಟ ಇರಲಿ ದೂರ ಆಗುತ್ತೆ, ಕಲಿಯುಗದ ಕಾಮಧೇನು ನಮ್ಮ ರಕ್ಷಣೆಗೆ ಬರ್ತಾರೆ, ಭಕ್ತರ ಜೊತೆಗೆ ರಾಯರು ಯಾವಾಗಲೂ ಕೂಡ ಇರ್ತಾರೆ, ಬೇಗ ಸ್ಪಂದಿಸ್ತಾರಂತ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ರಾಯರನ್ನ ನಾವು ಯಾಕೆ ಪೂಜಿಸ್ಬೇಕು ಅನ್ನುವಂಥದ್ದು ಒಂದು ಚಿಕ್ಕದಾದ ಪ್ರಶ್ನೆ ಅಂತಲ್ಲ, ಒಂದು ಗೊಂದಲ ಕೂಡ ಇರುತ್ತೆ, ತಿಳ್ಕೊಬೇಕನ್ನೋಂಥ ಆಸಕ್ತಿ ಕೂಡ ಇರುತ್ತೆ. ಯಾಕಂತ ಅಂದರೆ ಆ ಒಂದು ಸಮಯವನ್ನು ರಾಯರೇ ಕೊಟ್ಟಿರ್ತಾರಂತ ಕೂಡ ಅನ್ಕೊಳ್ಳೋಣ. ನೋಡಿ, ರಾಯರಂದ್ರೆ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳಂದ್ರೆ ಮುಕ್ಕೋಟಿ ದೇವಾನುದೇವತೆಗಳು ಸೇರಿ ನಮಗಂತ, ಅಂದ್ರೆ ಜನಗಳ ರಕ್ಷಣೆಗಂತ, ನಮ್ಮ ರಕ್ಷಣೆಗಂತ, ನಮ್ಮ ಒಂದು ಅಂದ್ರೆ ನಮ್ಮ ಕಷ್ಟಗಳಿಗೆ ಒಂದು ಪರಿಹಾರ ಕೊಡೋಕಂತನೇ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳನ್ನ ಮುಕ್ಕೋಟಿ ದೇವಾನುದೇವತೆಗಳು ಭೂಮಿ ಮೇಲೆ ಕಳಿಸಿರೋದು. ಅಂತಹ ಪುಣ್ಯಾತ್ಮರನ್ನ ದೇವಾನುದೇವತೆಗಳೇ ನಮಗೆ ಕೊಟ್ಟಿರೋದು. ಅಂದ್ರೆ ಅವರು ತಿಮ್ಮಣ್ಣ ಪುತ್ರರಾಗಿ ಹುಟ್ಟಿದ ಮೇಲೆ ಅವರು ವೆಂಕಟನಾಥನ ಆಗಿರ್ಬೇಕಾದ್ರೆ ಹಲವಾರು ರೀತಿಯ ಕಷ್ಟಗಳನ್ನ ಪಡ್ತಾರೆ, ಪಡಬಾರದ ರೀತಿಯ ಕಷ್ಟಗಳನ್ನ ಪಡ್ತಾರೆ. ಎಲ್ಲದನ್ನು ಕೂಡ ಭೂಮಿ ಮೇಲೆ ನೋಡ್ಕೊಂತಾರೆ ರಾಯರು. ರಾಯರು ಸನ್ಯಾಸತ್ವ ಸ್ವೀಕರಿಸೋ ಮುಂಚೆ ಅವರು ವೆಂಕಟನಾಥನಾಗಿರ್ಬೇಕಾದ್ರೆ ಎಲ್ಲವನ್ನೂ ಕೂಡ ನೋಡ್ಕೋತಾರೆ. ಇಲ್ಲಿದು ಏನಪ್ಪ ಜನಗಳಿಗೆ ಎಷ್ಟೊಂದು ಕಷ್ಟಗಳಿದೆ ಅಲ್ಲ ಇಲ್ಲಿ, ಪ್ರತಿಯೊಂದು ಕೂಡ ಯಾರದೇ ಕಷ್ಟ ಇರಲಿ, ಏನೇ ಇರಲಿ, ಯಾರ ಮನಸ್ಸಲ್ಲಿ ಏನಿದೆ, ಏನು ನೋವಿದೆ, ಅವ್ರು ಎಷ್ಟು ಒದ್ದಾಡ್ತಿದ್ದಾರೆ, ಎಲ್ಲವನ್ನು ನೋಡ್ಕೊಂಡು ಅವರು ನಮ್ಮ ಒಂದು ರಕ್ಷಣೆಗಂತಾನೆ ಸನ್ಯಾಸತ್ವವನ್ನು ಸ್ವೀಕರಿಸಿ ಈಗಲೂ ಕೂಡ ಒಳ್ಳೇದು ಮಾಡ್ತಾ ಇದ್ದಾರೆ, ಇನ್ನು ಮುಂದೆ ಕೂಡ ಮಾಡೇ ಮಾಡ್ತಾರೆ. ಆದರೆ ನಾನು ರಾಯರ ಬಗ್ಗೆ ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಅಂತಹ ಪುಣ್ಯಾತ್ಮರ ಮೇಲೆ ಯಾರಿಗೆ ಒಂದು ಒಂದು ಗೌರವ ಇರುತ್ತೆ ನೋಡಿ. ಗೌರವ ಅಂದರೆ ನಮ್ಮ ರಾಯರು ಇಷ್ಟೊಂದು ನಮಗೋಸ್ಕರ ತ್ಯಾಗ ಮಾಡಿದಾರಲ್ಲಪ್ಪ, ಅವ್ರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ, ಅವರು ಹೆಂಡತಿ ಮಗುವನ್ನು ಕೂಡ ಬಿಟ್ಬಿಟ್ಟಿದಾರಲ್ಲಪ್ಪ ನಮಗೋಸ್ಕರ, ಅವರು ನಮ್ಮ ರಕ್ಷಣೆ ಅಂತ ಬಂದಾಗ ತಾವು ಇಷ್ಟಪಡುವಂತಹ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡುವಂಥ ಹೆಂಡತಿ ಮಗುವನ್ನೇ ಅವ್ರು ಬಿಟ್ಟು ನಮಗೋಸ್ಕರ ಬಂದಿದ್ದಾರಂತ ಅಂದರೆ ಅವ್ರು ಎಷ್ಟು ತ್ಯಾಗಮಹಿ ಆಗಿರಬೇಡ, ಅವ್ರ ಮನಸ್ಸು ಎಂಥದ್ದಾಗಿರಬೇಡ, ರಾಯರು ತಮಗೋಸ್ಕರ ಯಾವತ್ತೂ ಕೂಡ ಏನನ್ನೂ ಸಹ ಬಯಸಿದವರಲ್ಲಲ್ಲಪ್ಪ ಅಂತ ಅವ್ರ ಮೇಲೆ ಯಾರಿಗೆ ಒಂದು ಗೌರವ ಇರುತ್ತೆ ನೋಡಿ. ಇವರೇ ಒಂದು ಸತ್ಯ ಹೇಳ್ತೀನಿ, ಅವ್ರ ಮೇಲೆ ಗೌರವ, ನಂಬಿಕೆ, ಪ್ರೀತಿ, ಭಕ್ತಿ ಯಾರಿಗೆ ಇರುತ್ತೆ ನೋಡಿ, ಅಂಥವರ ಕೂಗು ರಾಯರಿಗೆ ಖಂಡಿತ ಮುಟ್ಟೆ ಮುಟ್ಟುತ್ತೆ. ಅದು ಎಂಥ ಕಷ್ಟದಲ್ಲೇ ಇರಲಿ ಅವರು, ಎಂಥ ಕಷ್ಟದಲ್ಲೇ ಇರಲಿ, ನಾನು ಹೇಳ್ತಾ ಇದ್ದೀನಿ, ಎಂಥ ಕಷ್ಟದಲ್ಲೇ ಇರಲಿ, ಇವತ್ತು ಜೀವನನೇ ಸಾಕನ್ಪ ಅನ್ನಿಸ್ತಾ ಇದೆ, ರಾಯರಿದ್ದಾರೆ ಅನ್ನುವಂಥ ಒಂದು ನಂಬಿಕೆ ಇದೆ, sri raghavendra ಅಂತ ಕೂಗಿದ್ರೆ ಸಾಕು, ಒಂದು ಹೇಳ್ತೀನಿ, ಖಂಡಿತ ಸ್ಪಂದಿಸ್ತಾರೆ ರಾಯರು. ನನ್ನ ಜೀವನದಲ್ಲಿ ಆದಂಥ ಅನುಭವ ಇದು. ರಾಯರು ಅಷ್ಟೊಂದು ಕರುಣಾಮಯಿಗಳು ರಾಯರು. ಯಾಕಂದರೆ ಅವ್ರು ಮಾಡಿದ ರಾಯರ ಅನುಗ್ರಹ ಆಗ್ಬೇಕಂತ ಅಂದರೆ ನಮಗೆ ಏನು ಮಾಡ್ಬೇಕಂದ್ರೆ ಮೊದಲು ರಾಯರ ಬಗ್ಗೆ ತಿಳ್ಕೊಬೇಕು. ನಾವು ನಾವು ಹೆಂಗೆ ಪೂಜಿಸ್ತೀವಿ ಅನ್ನೋಗಿಂತ ರಾಯರ ಬಗ್ಗೆ ಹೆಂಗೆ ತಿಳ್ಕೊತಾ ಇದ್ದೀವಿ, ಅವ್ರನ್ನ ಹೆಂಗೆ ಗೌರವಿಸ್ತೀವಿ ಅನ್ನೋದ್ರ ಬಗ್ಗೆ ತುಂಬ ಅಂದರೆ ಅದು ತುಂಬ ಮುಖ್ಯ ಆಗತ್ತೆ ಅಂತ ನಂಬೋನ್ ನಾನು. ಯಾಕಂದರೆ ರಾಯರು ಎಷ್ಟು ಕಷ್ಟಪಟ್ಟರು, ಅವ್ರು ಏನೆಲ್ಲ ತ್ಯಾಗ ಮಾಡಿದರು, ಅವರು ಎಷ್ಟೊತ್ತು ಊಟ ಮಾಡ್ತಾಯಿದ್ರು. ಒಂದೊಂದ್ಸಲ ಊಟನೇ ಮಾಡ್ತಾ ಇರಲಿಲ್ಲ ರಾಯರು, ರಾಯರು ಊಟನೇ ಮಾಡ್ತಾ ಇರಲಿಲ್ಲ.
ಇಲ್ಲಿ ನಮಗೋಸ್ಕರ ಕಣ್ಣೀರು ಹಾಕಿದಂಥ ಪುಣ್ಯಾತ್ಮರು ರಾಯರು. ರಾಯರು ಶ್ರೀಹರಿ ಹತ್ರ ಒಂದು ಟೈಮ್ ಕಣ್ಣೀರು ಹಾಕ್ತಾ ಇರ್ತಾರಂತೆ ಒಂದ್ಸಲ. ಎಷ್ಟೊಂದು ಕಷ್ಟಗಳಿದೆಯಲ್ಲ ನನ್ನಪ್ಪ, ಜನಗಳಿಗೆ ಎಷ್ಟೊಂದು ಕಷ್ಟಗಳಿದೆ, ಈ ಕಷ್ಟಗಳಿಂದ ಮುಕ್ತಿ ಅನ್ನೋದೇ ಇಲ್ವಾ ಅಂತ ಶ್ರೀಗಳು ಅಷ್ಟೊಂದು ಕಣ್ಣೀರು ಹಾಕಿದಂಥವ್ರು ಅವರು. ಯಾಕಂದರೆ ನಮ್ಮ ರಕ್ಷಣೆಗಂತಾನೆ ನಿಂತಿರೋರು ಇವತ್ತು ಕೂಡ. ಆ ಪುಣ್ಯಾತ್ಮರ ಮೇಲೆ ನಮಗೆ ಗೌರವ ಇರಬೇಕಾಗತ್ತೆ, ಗೌರವ ಇರಬೇಕಾಗತ್ತೆ. ಇವತ್ತು ನಾವು ಪೂಜೆ ಮಾಡಿದ ತಕ್ಷಣ ರಾಯರು ಒಳ್ಳೇದು ಮಾಡಿಲ್ಲ ಅಂದರೆ, ಅಯ್ಯೋ ರಾಯರಿಗೆ ನಾನು ಬೇಡವಾಗ ಬಿಟ್ಟು ಬಿಡು, ಬೇಡವಾಗಿ ಬಿಟ್ಟೆ ಬಿಡು, ನಾನು ನನಗೂ ಒಳ್ಳೇದು ಮಾಡ್ತಾ ಇಲ್ಲ, ರಾಯರು ಇದ್ದಾರೋ ಇಲ್ವೋ, ಈ ನಮ್ಗೆ ಯಾವತ್ತೂ ಬರಬಾರ್ದು. ನಾನು ಅದನ್ನೇ ಹೇಳುವಂಥದ್ದು, ಇದು ಯಾವತ್ತೂ ಕೂಡ ಬರಬಾರ್ದು. ಇಲ್ಲಿ ಆ ದೈವ ಶಕ್ತಿ ಅನ್ನೋದು ಖಂಡಿತವಾಗ್ಲೂ ಇದೆ, ಆಯಿತಾ? ದೇವರ ಮಗ ರಾಯರು, ದೇವರ ಮಗ ರಾಯರು ಖಂಡಿತ ಅವರು ಯಾರೇ ಇರಲಿ ಅವ್ರನ್ನ ನಿಜವಾಗ್ಲೂ ಯಾರು ನಂಬ್ತಾರೆ ನೋಡಿ, ಇವರೇ ಗೌರವ ಯಾರು ಇಟ್ಕೋತಾರೆ ನೋಡಿ ರಾಯರ ಮೇಲೆ. ನಿಮಗೆ ಪೂಜೆ ಮಾಡೋಕೆ ಆಗ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಿಜವಾದ ಒಂದು ನಂಬಿಕೆ ರಾಯರ ಮೇಲೆ ನಿಮ್ಗೆ ಇದೆ ಅಂತ ಅಂದರೆ ಒಂದು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಿಮಗೆ ಬರ್ತಾ ಬರ್ತಾ ಪೂಜಿಸುವಂಥ ಶಕ್ತಿ ಕೂಡ ಅವ್ರು ಕೊಟ್ಟೇ ಕೊಡ್ತಾರೆ. ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಪೂಜಿಸ್ತೀರಾ, ತುಂಬ ಚೆನ್ನಾಗಿ ಕೂಡ ಪೂಜಿಸುವಂಥ ಶಕ್ತಿ ಕೊಡ್ತಾರೆ. ಆದರೆ ಅವ್ರು ಇದ್ದಾರೆ ಅನ್ನುವಂಥ ಒಂದು ನಂಬಿಕೆ ನನಗಂತೂ ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ರಾಯರಿದ್ದಾರೆ. ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ ಆ ಮಾತನ್ನ, ನಮ್ಮ ರಾಯರಿದ್ದಾರೆ, ನನಗೆ ಭಯ ಇಲ್ಲ, ರಾಯರಿದ್ದಾರೆ. ನಾನು ಮಾಡುವಂಥ ಒಂದು ಒಳ್ಳೆ ಕೆಲಸದಲ್ಲಿ ಖಂಡಿತ ಅವ್ರು ಇದ್ದೇ ಇರ್ತಾರೆ. ಯಾರೇ ಮನಸ್ಸಿಗೆ ನೋವು ಕೊಡಲಿ, ಯಾರೇ ನನ್ನ ನೋಯಿಸಲಿ, ಯಾರೇ ನನ್ನ ಕಣ್ಣೀರನ್ನ ನೋಡಿ ಖುಷಿ ಪಡ್ಬೇಕಂತ ಇರಲಿ, ಹಬ್ಬ ಮಾಡ್ಕೋಬೇಕಂತ ಇದ್ರೂ ಕೂಡ ನನ್ನ ಜೊತೆಗೆ ರಾಯರಿದ್ದಾರೆ ಅನ್ನುವಂಥ ಒಂದು ಹೆಮ್ಮೆ ನನಗಿದೆ, ಸಂಪೂರ್ಣವಾದಂಥ ನಂಬಿಕೆ ನನಗಿದೆ. ಯಾಕಂದರೆ ನಮ್ಮ ರಾಯರಿದ್ದಾರೆ. ಅವರು ಕೊಟ್ಟಂಥ ಒಂದು ಸೂಚನೆ, ಅವರು ತೋರಿಸುವಂಥ ದಾರಿ ಒಂದು ತಾಯಿ ಮಗುವಿಗೆ ಬಂದು ಕೈ ತುತ್ತು ತಿನ್ನಿಸಿದಷ್ಟು ನನಗೆ ನೆಮ್ಮದಿ ಕೊಡುತ್ತೆ, ಸಂತೋಷ ಕೊಡುತ್ತೆ ರಾಯರ ಮಡಿಲು. ಅದಕ್ಕೆ ನಾನು ಯಾವಾಗಲೂ ಕೂಡ ಹೇಳ್ತೀನಿ, ರಾಯರು ಒಂಥರ ತಾಯಿಯ ಮಡಿಲ ತಾಯಿಯ ಮಡಿಲಲ್ಲಿ ಮಲ್ಕೊಂಡಾಗ ನಮ್ಗೆ ಹೆಂಗೆ ಸಮಾಧಾನ ಸಿಗುತ್ತೋ ಆ ರೀತಿ ರಾಯರ ಹೆಸರು ಹೇಳಿದ್ರು ಕೂಡ ಅಷ್ಟು ನೆಮ್ಮದಿ ಸಿಗುತ್ತೆ. ಈ ಮಾತನ್ನು ಕೆಲವರಿಗೆ ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂತ ಅಂದರೆ, ರಾಯರನ್ನ ಸಂಪೂರ್ಣವಾಗಿ ನಂಬಿ, ರಾಯರನ್ನ ಸಂಪೂರ್ಣವಾಗಿ ನಂಬಿ ನಿಮ್ಮ ಮನೆ ದೇವ್ರನ್ನ ಪೂಜಿಸ್ತಾ ಬನ್ನಿ. ನೀವು ಹಿರಿಯರಿಗೆ ಗೌರವ ಕೊಡ್ತಾ ಬನ್ನಿ, ಹಿರಿಯರಿಗೆ ಬಟ್ಟೆ ಮಾಡೋದಿರುತ್ತಲ್ಲ ಅದನ್ನು ಮಿಸ್ ಮಾಡ್ದಂಗೆ ಹಿರಿಯರ ಹಬ್ಬಗಳನ್ನ ಮಾಡ್ತಾ ಬನ್ನಿ, ನಿಮಗೆ ಸಾಧ್ಯವಾದಂಗೆ ಮಾಡ್ತಾ ಬನ್ನಿ. ನಾನು ನಿಮಗೆ ಅದ್ಭುತವಾಗಿ ಮಾಡಿ ಅಂತ ಹೇಳ್ತಾ ಇಲ್ಲ, ನಿಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡ್ತಾ ಬನ್ನಿ. ಖಂಡಿತ ಒಲಿತಾರೆ ದೇವರು, ಖಂಡಿತ ದೇವರ ಅನುಗ್ರಹ ಆದರೆ ನಮಗೆ ಕಷ್ಟಗಳಿಂದ ಖಂಡಿತ ಮುಕ್ತಿ ಸಿಗುತ್ತೆ. ಯಾಕಂದರೆ ರಾಯರನ್ನ ನಂಬಿದ ಮೇಲೆ ನಮ್ಮನ್ನು ಅವರು ನಮ್ಮ ಪಾಪಕರ್ಮಗಳನ್ನೆಲ್ಲವನ್ನೂ ಕೂಡ ಒಂದೊಂದೊಂದೊಂದಾಗಿ ತೆಗೆದುಬಿಡ್ತಾರೆ. ಯಾಕಂದರೆ ನಮ್ಮ ರಕ್ಷಣೆಗೆ. ಇವತ್ತು ನಾವು ರಾಯರಿಗೆ ಭಕ್ತಿಯಿಂದ ದೀಪವನ್ನು ಹಚ್ಚಿದೀವಿ ಅಂತ ಅಂದರೆ ಅದು ಮನೆಯೂ ಬೆಳಗುತ್ತೆ, ನಮ್ಮ ಮನಸ್ಸನ್ನು ಬೆಳಗುತ್ತೆ, ನಮ್ಮ ಮನಸ್ಸಲ್ಲಿರೋ ನೋವನ್ನು ಕೂಡ ತೆಗೆದಾಕತ್ತೆ. ಇದು ರಾಯರು. ರಾಯರ ಬಗ್ಗೆ ಇಷ್ಟು ನಮಗೆ ಗೊತ್ತಿದ್ರೆ ಸಾಕು. ಒಂದು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ನಿಮ್ಮ ನೋವು ಏನಿದ್ರು ಕೂಡ ರಾಯರ ಹತ್ರ ಬಾಯಿ ಬಿಟ್ಟು ಮಾತಾಡಿ ಹೇಳ್ಕೊಳ್ಳಿ ರಾಯರ ಹತ್ರ. ರಾಯರೇ ಈ ಥರ ಕಷ್ಟದಲ್ಲಿದ್ದೀನಿ ನಾನು, ಈ ಥರ ಇದ್ದೀನಿ, ಜನಗಳ ಹತ್ರ ಬಾಯಿ ಬಿಟ್ಟು ಮಾತಾಡಿ, ದೇವ್ರ ಹತ್ರ ಹೋಗಿ ನೀವು ಮನಸ್ಸಲ್ಲೇ ಮಾತಾಡೋದಲ್ಲ, ನನ್ನ ಮನಸ್ಸಲ್ಲಿದೆ ನಿಮಗೆ ಗೊತ್ತು ತಂದೆ ದೂರ ಮಾಡಿ ಅಂತ ಯಾವತ್ತೂ ಕೇಳಬಾರ್ದು. ಜನಗಳ ಹತ್ರ ನೀವು ಮೌನವಾಗಿರಿ, ಆದರೆ ರಾಯರ ಹತ್ರ ಮನಸ್ಸಲ್ಲಿರೋದನ್ನ ಬಾಯ್ಬಿಟ್ಟು ಮಾತಾಡಿ, ಅಲ್ಲಿಂದ ಎಲ್ಲ ಹೊರಗೋಗುತ್ತೆ. ಅಂತಹ ಕಲಿಯುಗದ ಕಾಮಧೇನುಗೆ ಮುಕ್ಕೋಟಿ ದೇವಾನುದೇವತೆಗಳ ಆಶೀರ್ವಾದನೇ ಇರಬೇಕಾದ್ರೆ ರಾಯರಿಗೆ ಆ ಸ್ವಾಮಿ ಮೇಲೆ ನಿಮಗೆ ಗೌರವ ಇದ್ದೆ ಅಂತ ಅಂದರೆ ನಿಮ್ಗೆ ಎಲ್ಲ ದೇವರ ಅನುಗ್ರಹ ಕೂಡ ಸಂಪೂರ್ಣವಾಗಿ ಆಗತ್ತೆ. ನಿಮಗೆ ಎಲ್ಲ ದೇವರ ಅನುಗ್ರಹ ಕೂಡ ಖಂಡಿತ ಆಗತ್ತೆ ನಿಮಗೆ. ಯಾಕಂದರೆ ಅವರು ಮಾಡಿದಂಥ ತ್ಯಾಗ ಇದೆಯಲ್ಲ, ನಿಜವಾಗ್ಲೂ ಕೂಡ ಇವತ್ತು ಯಾರೇ ಮಾಡ್ತೀವಿ ನಾವು? ಇವತ್ತು ಯಾರು ಮಾಡ್ತೀವಿ? ಕುಟುಂಬದವ್ರನ್ನ ಬಿಟ್ಟು ಯಾರ್ದನ್ನ ರಕ್ಷಣೆಗೆ ಹೋಗ್ತೀರಾ ನೀವು? ಅಪ್ಪ ಮೊದಲು ನಾವು ಚೆನ್ನಾಗಿದ್ರೆ ಸಾಕು, ನಮ್ಮ ಕುಟುಂಬ ಚೆನ್ನಾಗಿದ್ರೆ ಸಾಕು ಅಂತ ನಾವು ಕೇಳ್ಕೊಂಡ್ರೆ ದೇವ್ರ ಹತ್ರ, ರಾಯರ ಆ ಥರ ಅಲ್ಲ. ನನಗೇನಾದರೂ ಕೂಡ ಪರವಾಗಿಲ್ಲ, ನನ್ನ ಕುಟುಂಬವನ್ನೇ, ತಮ್ಮ ಕುಟುಂಬವನ್ನೇ ಬಿಟ್ಟು ನಮಗೋಸ್ಕರ ಬಂದ್ರಲ್ರಿ ರಾಯರು, ನಮಗೋಸ್ಕರ. ಅವ್ರಿಗೆ ಬೇಕಿತ್ತ ಸನ್ಯಾಸತ್ವವನ್ನು ಸ್ವೀಕರಿಸುವಂಥದ್ದು ಬೇಕಿತ್ತ ಅವರಿಗೆ? ಎಷ್ಟು ಪ್ರೀತಿನ ಇಟ್ಕೊಂಡಿರ್ತಾರೆ ಹೆಂಡತಿ ಮಗು ಮೇಲೆ ಅಂದರೆ ಅವರು ತುಂಬ ಪ್ರೀತಿ ಅಳ್ತಾ ಇರ್ತಾರೆ ಅವರು, ನಾನು ಬಿಟ್ಟು ಹೋಗ್ಬೇಕಲ್ಲ ಅಂತ. ವಿದ್ಯಾದೇವಿ ಅವ್ರ ಮುಂದೆ ಪ್ರತ್ಯಕ್ಷ ಆದಾಗ ಆ ದೇವಿ ಹೇಳೋ ಮಾತಿಗೆ, ನೀನು ಕೂಡ ಎಲ್ಲರಂತೆ ಆದಲ್ಲ ವೆಂಕಟನಾಥ, ನೀನು ಕೂಡ ಎಲ್ಲರಂತೆ ಆಗ್ಬಿಟ್ಟಲ್ಲ, ಮದುವೆ ಆದ್ಮೇಲೆ ಎಲ್ಲ ಮಕ್ಕಳು ಚೇಂಜ್ ಆಗ್ತಾರಂತೆ, ಬದಲಾಗ್ತಾರಂತೆ, ನೀನು ಕೂಡ ಬದಲಾಗ್ಬಿಟ್ಟಲ್ಲ, ನನ್ನ ಮಗ ಬದಲಾದ ಅಂತ ವಿದ್ಯಾದೇವಿ ನೊಂದ್ಕೋಬೇಕಾದ್ರೆ ರಾಯರು ಹೇಳ್ತಾರಂತೆ, ಅಮ್ಮ ನೀನು ಕಣ್ಣೀರು ಹಾಕ್ಬಾರ್ದು, ನಿನ್ನ ಮಾತಿನಂತೆ ನಾನು ಸನ್ಯಾಸತ್ವವನ್ನು ಸ್ವೀಕರಿಸ್ತೀನಿ ಅಂತ ಅವತ್ತೇ ಮನೆಯಿಂದ ಹೋಗ್ಬಿಡ್ತಾರೆ ಅವರು. ಅಂತಹ ಪುಣ್ಯಾತ್ಮರು ರಾಯರು. ಅದು ಗೌರವ ಇರ್ಬೇಕು ನಮಗೆ, ಅದೇ ನಾನು ಹೇಳುವಂಥದ್ದು. ಈಗ ನಿಮ್ಮ ಮೇಲೆ ನನಗೆ ಗೌರವ ಇರಬೇಕು, ನೀವು ನನಗೋಸ್ಕರ ಒಂದು ಒಳ್ಳೇದನ್ನ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಮೇಲೆ ನನಗೆ ಗೌರವ ಇರಬೇಕು. ನೀವು ಮಾಡ್ತೀರಾ ನನಗೆ ಗೊತ್ತು, ನಿಮ್ಮ ಮನಸ್ಸು ಅಷ್ಟು ನಿಷ್ಕಲ್ಮಶವಾಗಿದೆ, ನೀವು ಕೂಡ ರಾಯರನ್ನ ಅಷ್ಟೇ ನಂಬ್ತೀರಾ ಅಂತ ನನಗೆ ಗೊತ್ತಿದೆ. ನಂಬಿಕೆನೇ ನಿಮ್ಮ ಗೆಲುವು, ಆ ನಂಬಿಕೆನೇ ರಾಯರ ಅನುಗ್ರಹ ಆಗತ್ತೆ. ಖಂಡಿತ ಹೇಳ್ತಾ ಇದ್ದೀನಿ, ರಾಯರನ್ನ ಸಂಪೂರ್ಣವಾಗಿ ಇದೆಲ್ಲ ತಿಳ್ಕೊಂಡು ರಾಯರನ್ನ ನಂಬಿ, ರಾಯರಂದರೆ ಯಾರು, ಅವ್ರೆಷ್ಟು ಕಷ್ಟಪಟ್ಟರು ಅನ್ನೋದನ್ನ ತಿಳ್ಕೊಂಡು ರಾಯರನ್ನ ನಂಬಿ. ಒಂದು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ನಿಮ್ಮ ಕಣ್ಣೀರನ್ನ ರಾಯರು ಒರೆಸ್ತಾರೆ. ನಮ್ಮ ನೋವನ್ನು ತಾವು ನುಂಗಿ ನಮಗೆ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡುವಂತಹ ಕಲಿಯುಗದ ದೈವ ನಮ್ಮ ರಾಯರಂತ ಹೇಳೋಕೆ ತುಂಬ ಇಷ್ಟಪಡ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈ ಒಂದು ಮಾತುಗಳನ್ನ ಹೇಳ್ಬೇಕಂತ ಅನಿಸ್ತು ಇವತ್ತು, ಯಾಕೋ ಗೊತ್ತಿಲ್ಲ, ಈ ಒಂದು ಮಾತುಗಳನ್ನ ಹೇಳ್ಬೇಕಂತ ಅನಿಸ್ತು, ಹೇಳಿದೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ, ನಿಮ್ಮೆಲ್ಲರ ಕಷ್ಟಗಳು ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಆಶೀರ್ವಾದದಿಂದ, ತಂದೆ ತಾಯಿಗಳ ಆಶೀರ್ವಾದದಿಂದ, ನಿಮ್ಮ ಮನೆ ದೇವರ ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ ನಿಮ್ಮೆಲ್ಲರ ಕಷ್ಟಗಳು ಕೂಡ ದೂರ ಆಗಲಿ, ಎಲ್ಲರೂ ಕೂಡ ಸದಾಕಾಲ ನಗ್ನಗ್ತಾ ಇರಲಿ ಅಂತಾನೆ ಕೇಳ್ಕೊತಿದ್ದೀನಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ, ನಗ್ನಗ್ತಾ ಇರಿ. ನಮಸ್ಕಾರ.